ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ನಿಮಗೆ ಅರ್ನಿಂಗ್ ಮಾಡೋಕ್ಕೆ ಒಳ್ಳೆ ಆ್ಯಪ್ನ. ಅದು ಬಾಕ್ಸ್ ಗೇಮ್ ಅಂತ ಅರ್ನಿಂಗ್ ಆ್ಯಪ್. ಫಸ್ಟ್ ಅದರ ಎಂಟ್ರಿ ಫೀಸ್ ಬಂದು ಈ ಥರ ಬರುತ್ತೆ, ನೋಡ್ಕೋಬೋದು. ಬಾಕ್ಸ್ ಗೇಮ್ ಅಂತ ಎಂಟ್ರಿ ಫೀಸ್ ನಡೀರಿ ಬರ್ತಿದೆ. ನಮ್ಮ ಕಡೆ ನೆಟ್ವರ್ಕ್ ಸ್ವಲ್ಪ ಸ್ಲೋ, ಜಾಕ್ಟಪ್ ಅಂತ ಉಂಟು. ಒಳ್ಳೆ ಅರ್ನಿಂಗ್ ಮಾಡ್ಬೋದು. ಇದರ ಲಿಂಕು ನಾನು ನನ್ನ ಕೆಳಗಡೆ ಸೆಕ್ಷನ್ ಹತ್ರ ಕೊಟ್ಟಿದ್ದೀನಿ, ಎಲ್ಲರಲ್ಲಿ ಡೌನ್ ಮಾಡ್ಕೋಬೋದು, ನೋಡ್ಬೋದು. ನಾನು ಇನ್ಕಮ್ ಬಂದು 6199 ರೂಪಾಯಿ ನೋಡ್ಕೋಬೋದು. ನಾನು ವಿತ್ಡ್ರಾಲ್ ತೋರಿಸಿದ್ದು, ನಾನು ವಿತ್ಡ್ರಾಲ್ ಮಾಡ್ಕೊಂಡಿರೋ ನೀವು ತೊಗೊಂಡು ನೋಡ್ಬೋದು. ತಡೀರಿ, ವಾಲೆಟ್ ನೋಡ್ಬೋದು, ಇನ್ಕಮ್ ಬಂದಿದ್ದು ನೋಡ್ಕೋಬೋದು. ಎಷ್ಟು ಸತಿ ವಿತ್ಡ್ರಾಲ್ ಪೇ ಮಾಡಿದ್ದೀನಿ ಅಂತ. ವಿತ್ಡ್ರಾಲ್ ಇದು ಆಡಿಲ್ಲ. ಇಲ್ಲಿ ಬಂದು ರೀಚಾರ್ಜ್ ಮಾಡ್ಕೊಂಡ್ರೆ ಮಿನಿಮಮ್ 500 ರೂಪಾಯಿ ಉಂಟು ವಿತ್ಡ್ರಾಲ್. ಆಮೇಲೆ ಇನ್ನೊಂದಂದರೆ ರೆಫರ್ ಆ್ಯಂಡ್ ಅರ್ನ್ ಮಾಡ್ಬೋದು. ಇಲ್ಲಿ ಇನ್ವೈಟ್ ಫ್ರೆಂಡ್ ಅಂತ ಉಂಟಲ್ಲ, ಒಬ್ಬರಿಗೆ ಇನ್ವೈಟ್ ಮಾಡಿದ್ರೆ 1 ರೂಪಾಯಿ ಸಿಗುತ್ತೆ. ನಂತರ ನೋಡ್ಬೋದು, ಗೇಮ್ ಎಲ್ಲ ನಿಮಗೆ ಬಂದು ಬಾಕ್ಸ್ ಗೇಮ್ ತುಂಬ ಉಂಟು. ಗೇಮ್ಗಳು ಯಾವ್ದು ಬೇಕು ಅದರಲ್ಲಿ ನಾನು ಸೆಲೆಕ್ಷನ್ ಮಾಡಿದ್ರೆ ಫ್ಲೈಟ್ ಉಂಟು. ಇದು ಹೊಸ ಗೇಮ್ ಆ್ಯಡ್ ಉಂಟು ನೋಡಿ, ನಾವು ಹೊಸ ಗೇಮ್ ನೋಡ್ಕೋಬೋದು. ಈ ಥರ ಆಡೋದು ನೋಡಿ. ಈಗ ನಾನು ವಿತ್ಡ್ರಾಲ್ ಮಾಡಿರೋ ಪ್ರೂಫ್ ತೋರಿಸ್ಬೇಕಲ್ಲ, ನಿಮಿಷ. ನೋಡಿ, ಇದೇ ನಾನು ವಿತ್ಡ್ರಾಲ್ ಮಾಡಿರೋದು. ಇದನ್ನ ಬಂದು ನಾನು ಲಿಂಕ್ ಇದ್ರಲ್ಲಿ ಕೊಡ್ತೀನಿ. ಇಲ್ಲ ಸಿಗ ಬಾಯ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಆನಂತರ ಸಿಗೋಣ. ಬಾಯ್, ಟೇಕ್ ಕೇರ್.